Sir, ಈಗ ದಾಳಿಂಬೆ ಕೃಷಿ ಅಂತ ಬಂದಾಗ ಯಾವ ತಳಿನ ನಾವು ಆಯ್ಕೆ ಮಾಡ್ಕೋಬೇಕು?
ನಾವು ಇದು ದಾಳಿಂಬೆ ಅಂತ ಬಂದ ನಾವು ಜೈನ್ದು ಆಯ್ಕೆ ಮಾಡ್ಕೊಂಡ್ರಿ ಮೇಡಮ್.
ಏನಕ್ಕೆ ಸರ್, ಏನಕ್ಕೆ ಬೆಸ್ಟು?
ಅದು ಬೆಸ್ಟು, ಚೆನ್ನಾಗಿ ಬರುತ್ತೆ, ಕಂಪ್ನಿ ಒಳ್ಳೆಯದು ಅಂತ ಮಾಡ್ಕೊಂಡ್ರಿ ಮೇಡಮ್. ಅದು
ಹ್ಮ್ ಸೊ ದಾಳಿಂಬೆ ಕೃಷಿಯಲ್ಲಿ ಜಾಸ್ತಿ ರೋಗ ಬರುತ್ತೆ ಅಂತ ಹೇಳ್ತಾರೆ, ಹೌದಾ? ಏನ್ ರೋಗ?
ಬ್ರೈಟ್ ಇದು ಮೇಡಮ್, ಅದು ಬ್ರೈಟ್ ಅದೆಲ್ಲ ಕಾಪರ್ ಹೊಡ್ಕೊಬೇಕು ಮೇಡಮ್.
ಹ್ಮ್ ಸೊ ಅದನ್ನ ಹೆಂಗ್ ನಿರ್ವಹಣೆ ಮಾಡ್ಬೋದು?
ಅದು ಪೆಸ್ಟಿಸೈಡ್ ಎಲ್ಲ ಕಾಪರ್ ಹೊಡ್ಕೊಂಡು ಏನೋ ಕಂಟ್ರೋಲ್ ಮಾಡಿದ್ರೆ ಮಾಡ್ಕೊಬೋದು.
ಹ್ಮ್ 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 ಸೊ ಒಂದು ಗಿಡದಲ್ಲಿ ನಾವು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ದಾಳಿಂಬೆನ ಹಿಂಗೆ?
ದಾಳಿಂಬೆ ಅಂದರೆ ಇದೊಂದು ಏಳ್ನೂರು ಗಿಡ ಮೇಡಮ್. ಇದು ಏಳ್ನೂರು ಗಿಡದಲ್ಲಿ ಚೆನ್ನಾಗಿ ಕ್ರಾಪ್ ಬಂದರೆ ಒಂದು ಹದಿನೈದು ಟನ್ನು ಮಾಡ್ಕೊಬೋದು.
ಹಾ, ಸೊ ಒಂದು ಗಿಡದಲ್ಲಿ ಎಷ್ಟು ಕೆ ಜಿ ತೂಗುತ್ತೆ ಒಂದು ಸಾಧಾರಣ?
ಒಂದು ಸದಾ ಅಂದರೆ ಒಂದು ನೂರಿಪ್ಪತ್ತು ಕಾಯಿ, ನೂರ ನಲ್ವತ್ತು ಕಾಯಿ ಬಿಟ್ಟರೆ ನಲವತ್ತು ಕೆ ಜಿ
ಹ್ಮ್ ಬರುತ್ತೆ. ಓಕೆ ಸರ್, ಇದು ಏನಕ್ಕೆ ಹಾಕಿರೋದು? ನಾನು ಅಬ್ಸರ್ವ್ ಮಾಡಿದೆ ಏನಕ್ಕೆ?
ಕಾಯಿ ತೂಕಕ್ಕೆ ಈ ರೆಂಬೆ ಕೆಳಗಡೆ ಬಂದ್ಬಿಡುತ್ತೆ ಮೇಡಮ್.
ಹಾಂ,
ಅದರಿಂದ ನಾವು ಇದ್ರ ತಂತಿ ಕಟ್ಟಿ ಕಡ್ಡಿ ಕಟ್ಟಿ ಇದನ್ನು ಆಲ್ಟರ್ನೇಟ್ ಮಾಡಿದ್ದೀವಿ ಮೇಡಮ್. ಅದು
ಓಕೆ ಓಕೆ ಸೊ ಹಾಗಾದ್ರೆ ದಾಳಿಂಬೆ ಕೃಷಿಯಲ್ಲಿ ನಾವು ಒಂದು ರೋಗ ಇದನ್ನ ಮೇಂಟೈನ್ ಮಾಡಿದ್ರೆ ಪ್ರಾಫಿಟ್ ಮಾಡ್ಬೋದು.
ಮಾಡ್ಬೇಕು ಮೇಡಮ್, ಮಾಡ್ಬೋದು.
Okay, thank you.